Welcome to my YouTube channel. Hi friends, hello, welcome to my new vlog. ಇದು ಬಂದುಬಿಟ್ಟು October twenty eight Tuesday vlog ಆಗಿರುತ್ತೆ. ಹೋದ ವ್ಲಾಗ್ ನಾನು ಹಾಕಿದ್ದೆ ಎಲ್ಲ ಹೋಗ್ತಾ ಇದ್ದೀವಿ ಅಂತ ನೋಡಿ ಅಂತ. ಸೊ ನಾವು ಬಂದಿದ್ದು ಬಳ್ಳಾರಿಗೆ. ಬಳ್ಳಾರಿಲಿ ಬಂದು ಫ್ರೆಶ್ ಅಪ್ ಆಗಿ ಇವಾಗ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅಂತ ನಿಮಗೂ ಗೊತ್ತಾಗುತ್ತೆ. ಕಂಪ್ಲೀಟಾಗಿ ವೀಡಿಯೋ ನೋಡಿ. ಬಳ್ಳಾರಿಗೆ ಬಂದಿದ್ದ ರೀಸನ್ನು ಏನು ಅಂತ ಗೊತ್ತಾಗುತ್ತೆ. ಮುಂದೆ ವೀಡಿಯೋಸ್ ಎಲ್ಲ ಹಾಕ್ತಾ ಇರ್ತೀನಿ ನೋಡಿ. ಸೊ ಇವತ್ತು ಬಂದುಬಿಟ್ಟು ಟ್ವೆಂಟಿ ಏಯ್ತು ನನ್ನ ಮುದ್ದಿನ ಸೊಸೆ ಬರ್ಡೇನೂ ಕೂಡ ಇತ್ತು. ಇವಾಗ ಎಲ್ಲ ಫ್ರೆಶ್ ಅಪ್ ಆಗಿ ಇವಾಗ ಟಿಫನ್ ಮಾಡೋಣ ಅಂತ ಬಂದಿದ್ದೀವಿ. ಟಿಫನ್ ಮಾಡಿಕೊಂಡು ನಾವು ನೆಕ್ಸ್ಟು ದೇವಸ್ಥಾನಗಳಿಗೆ ಹೋಗ್ತೀವಿ. ಎಲ್ಲೆಲ್ಲಿ ಹೋಗ್ತೀವಿ ಅಂತ ನಿಮಗೆ ಗೊತ್ತಾಗುತ್ತೆ ನೋಡಿ.
ಈತ ನೀನು ಬಾ, ಕೆಳಗಡೆ ಇಳಿದ್ಬಿಟ್ಟು ಮಾಡು. ನೀನ್ ಮಾಡಿ.
ನಾವು ಬಂದಿದ್ದೆ ಮಂತ್ರಾಲಯಕ್ಕೆ ರಾಯರ ದರ್ಶನವನ್ನು ಮಾಡೋಕ್ಕೆ. ರಾಯರ ದರ್ಶನ ತುಂಬ ಚೆನ್ನಾಗಾಯಿತು. ಬಳ್ಳಾರಿಯಿಂದ ಒಂದು ಬಸ್ ಮಾಡಿಕೊಂಡು ನಮ್ಮ ಫ್ಯಾಮಿಲಿ ಎಲ್ಲ ಬಂದಿದ್ದಿದ್ದು. ರಾಯರ ದರ್ಶನ ತುಂಬ ಚೆನ್ನಾಗಾಯಿತು, ತುಂಬ ಖುಷಿ ಆಯಿತು ಅಂತಲೇ ಅನ್ಬೋದು. ಯಾಕಂದರೆ two years or three years ಆಗಿತ್ತು ನಾನು ಮಂತ್ರಾಲಯಕ್ಕೆ ಹೋಗಿ. ಚೆನ್ನಾಗಿ ದರ್ಶನ ಆಯಿತು.
ಎಲ್ಲ ಬೇರೆಯವ್ರನ್ನ ವಿಡಿಯೋ ಮಾಡ್ತಿದ್ರು.
ಅಮ್ಮ ಸಾರಮ್ಮ, ಸಾರಮ್ಮ ತಲ್ಲಿ ಅಮ್ಮ, ಮಾಯಮ್ಮ, ಯಮ್ಮ, ಯಮ್ಮ, ಯಮ್ಮ ತಲ್ಲಿ ಮಾಯಮ್ಮ, ಯಮ್ಮ.